ಪ್ರೀತಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಸ್ವಾಗತ Media Bro ಯೂಟ್ಯೂಬ್ ಚಾನಲ್ಗೆ. ಇವತ್ತಿನ ಗೋಲ್ಡಿನ ಬೆಲೆ ಕಡಿಮೆ ಆಗಿದೆಯಾ ಇಲ್ಲ ಜಾಸ್ತಿ ಆಗಿದೆಯಾ? ಪಿನ್ ಟು ಪಿನ್ ಮಾಹಿತಿ ಈ Media Bro ಯೂಟ್ಯೂಬ್ ಚಾನಲಲ್ಲಿ ಸಿಗುತ್ತೆ. ಅದಕ್ಕಿಂತ ಮೊದಲು ಇನ್ನೂ ಯಾರೆಲ್ಲ Media Bro ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಪ್ರಿಯ ಬಂಧುಗಳೇ, ಇವತ್ತಿನ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡಿನ ಬೆಲೆ ಏಳು ಸಾವಿರದ ಅರವತ್ತೈದು ರೂಪಾಯಲ್ಲಿ ನಡೀತಿದ್ರೆ, ನಿನ್ನೆ ಅಂದರೆ ಎಸ್ಟರ್ಡೇ ಆರು ಸಾವಿರದ ಒಂಬೈನೂರ ತೊಂಬತ್ತೈದು ರೂಪಾಯಲ್ಲಿ ಟ್ರೇಡ್ ಆಗ್ತಿತ್ತು. ಅಂದರೆ ಪ್ರತಿ ಗ್ರಾಮ್ನ ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡಿನ ಬೆಲೆ ಎಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ. ಅದೇ ಹತ್ತು ಗ್ರಾಮ್ ಟ್ವೆಂಟಿ ಟು ಕ್ಯಾರೆಟ್ ಗೋಲ್ಡಿನ ಬೆಲೆ ನೋಡೋದಾದರೆ ಎಪ್ಪತ್ತು ಸಾವಿರದ ಆರುನೂರ ಐವತ್ತು ರೂಪಾಯಲ್ಲಿ ಟ್ರೇಡ್ ಆಗ್ತಿದೆ ಇವತ್ತು. ಅದೇ ನಿನ್ನೆ ನೋಡೋದಾದರೆ ಅರವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಲ್ಲಿ ಟ್ರೇಡ್ ಆಗ್ತಿದೆ. ಅಂದರೆ ಪ್ರತಿ ಹತ್ತು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡಿನ ಬೆಲೆ ಏಳ್ನೂರು ರೂಪಾಯಿ ಜಾಸ್ತಿ ಆಗಿದೆ. ಅದೇ twenty two twenty four carat ಗೋಲ್ಡಿನ ಬೆಲೆ ನೋಡೋದಾದರೆ ಪ್ರತಿ ಗ್ರಾಮ್ಗೆ ಏಳು ಸಾವಿರದ ಏಳ್ನೂರ ಏಳು ರೂಪಾಯಲ್ಲಿ ಟ್ರೇಡ್ ಆಗ್ತಿದೆ. ಇದೇ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡಿನ ಬೆಲೆ ನಿನ್ನೆ ಏಳು ಸಾವಿರದ ಆರುನೂರ ಮೂವತ್ತೊಂದು ರೂಪಾಯಲ್ಲಿ ಟ್ರೇಡ್ ಆಗ್ತಿತ್ತು. ಅಂದರೆ ಪ್ರತಿ ಗ್ರಾಮ್ಗೆ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡಿನ ಬೆಲೆ ಎಪ್ಪತ್ತಾರು ರೂಪಾಯಿ ಜಾಸ್ತಿ ಆಗಿದೆ. ಅದೇ ಹತ್ತು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡಿನ ಬೆಲೆ ನೋಡೋದಾದರೆ ಎಪ್ಪತ್ತೇಳು ಸಾವಿರದ ಎಪ್ಪತ್ತು ರೂಪಾಯಿ ಟ್ರೇಡ್ ಆಗ್ತಿದೆ. ಅಂದರೆ ಇದೇ twenty four carat gold yesterday ಹತ್ತು ಗ್ರಾಮ್ಗೆ ಎಪ್ಪತ್ತಾರು ಸಾವಿರದ ಮುನ್ನೂರ ಹತ್ತು ರೂಪಾಯಲ್ಲಿ ಟ್ರೇಡ್ ಆಗ್ತಿತ್ತು. ಅಂದರೆ ಪ್ರತಿ ಹತ್ತು ಗ್ರಾಮ್ ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡಿನ ಬೆಲೆ ಏಳ್ನೂರ ಅರವತ್ತು ರೂಪಾಯಿ ಜಾಸ್ತಿ ಆಗಿದೆ. ಪ್ರಿಯ ಬಂಧುಗಳೇ, ಅದೇ ರೀತಿ ಸಿಲ್ವರ್ನ ನೋಡೋದಾದರೆ ಸಿಲ್ವರ್ನ ನೋಡೋದಾದರೆ ಪ್ರತಿ ಗ್ರಾಮ್ಗೂ ಇವತ್ತಿನ ಬೆಲೆ ಪ್ರತಿ ಗ್ರಾಮ್ಗೂ ತೊಂಬತ್ತೊಂದು ರೂಪಾಯಿ ಇದ್ದರೆ ನಿನ್ನೆ ಎಂಬತ್ತೊಂಬತ್ತು ಪಾಯಿಂಟ್ ಐವತ್ತು ಪೈಸಾ ಅಲ್ಲಿ ಟ್ರೇಡ್ ಆಗ್ತಿತ್ತು. ಅಂದರೆ ಹೆಚ್ಚು ಕಡಿಮೆ ಎರಡು ರೂಪಾಯಿ ಜಾಸ್ತಿ ಆಗಿದೆ ಇವತ್ತಿನ ಸಿಲ್ವರ್ನ ಗ್ರಾಮ್ ಬೆಲೆ. ಹತ್ತು ಗ್ರಾಮ್ ನೋಡೋದಾದರೆ ಒಂಬೈನೂರ ಹದಿನೈದು ರೂಪಾಯಿ ಜಾಸ್ತಿ. ಅಂದರೆ ಇವತ್ತಿನ ಹತ್ತು ಗ್ರಾಮ್ ಬೆಳ್ಳಿಯ ಬೆಲೆ ಒಂಬೈನೂರ ಹದಿನೈದು ರೂಪಾಯಿ. ಅದೇ ನೆನ್ನೆ ನೋಡೋದಾದರೆ ಎಂಟುನೂರ ತೊಂಬತ್ತೈದು ರೂಪಾಯಲ್ಲಿ ಟ್ರೇಡ್ ಆಗ್ತಿತ್ತು. ಅಂದರೆ ಪ್ರತಿ ಗ್ರಾಮ್ ಅಂದರೆ ಪ್ರತಿ ಹತ್ತು ಗ್ರಾಮ್ ಸಿಲ್ವರ್ನ ಬೆಲೆ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗಿದೆ. ಅದೇ ಒಂದು ಕೆ ಜಿ ನೋಡೋದಾದರೆ ತೊಂಬತ್ತೊಂದು ಸಾವಿರದ ಐನೂರು ರೂಪಾಯಿ ಆಗಿದೆ ಇವತ್ತು. ಅದೇ ನಿನ್ನೆ ನೋಡೋದಾದರೆ ಎಂಬತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಪ್ರತಿ ಕೆ ಜಿ ಸಿಲ್ವರ್ನ ಬೆಲೆ ಇವತ್ತಿಗೆ ಎರಡು ಸಾವಿರ ರೂಪಾಯಿ ಜಾಸ್ತಿ ಆಗಿದೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳಿಗಾಗಿ ಈಗಲೇ Media Bro ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಪ್ರತಿದಿನ ಬಂಗಾರದ ಬೆಲೆ, ಚಿನ್ನದ ಬೆಲೆ, ಸಿಲ್ವರ್ನ ಬೆಲೆ ಎಷ್ಟೆಷ್ಟು ಜಾಸ್ತಿ ಆಗಿದೆ ಇಲ್ಲ ಕಡಿಮೆ ಆಗಿದೆ ಇಂಚಿಂಚು ಮಾಹಿತಿ ನಿಮ್ಮ ನೆಚ್ಚಿನ ಪ್ರೀತಿಯ Media Bro ಯೂಟ್ಯೂಬ್ ಚಾನಲ್ ಸಿಗುತ್ತೆ. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮತ್ತೆ ಸಿಗೋಣ. Thank you, ಧನ್ಯವಾದಗಳು.